ಶೇಡಬಾಳದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ರಾಜು ಕಾಗೆ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಕೃಷ್ಣೇವಾಣಿ ಸುದ್ದಿಜಾಲ ಅಥಣಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿಗಮದ ಅಧ್ಯಕ್ಷರು ಹಾಗೂ ಕಾಗವಾಡ ಮತಕ್ಷೇತ್ರದ ಶಾಸಕರಾದ ರಾಜು ಕಾಗೆ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಯವರು ಶೇಡಬಾಳದಲ್ಲಿ ಆಗಸ್ಟ್ ಇಪ್ಪತ್ತೊಂಬತ್ತರಂದು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಶೇಡಬಾಳ ಗ್ರಾಮದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪೌರಾಡಳಿತ ನಿರ್ದೇಶನಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಅಮೃತ ಟೂ ಪಾಯಿಂಟ್ ಓ ಯೋಜನೆಯಡಿಯಲ್ಲಿ ಕಾಗವಾಡ, ಶೇಡಬಾಳ, ಉಗಾರ್ಖುರ್ದ ಪಟ್ಟಣಗಳಿಗೆ ಕೃಷ್ಣಾ ನದಿ ಮೂಲದಿಂದ ಕುಡಿಯುವ ನೀರು ಸರಬರಾಜು ವ್ಯವಸ್ಥೆ ಕಲ್ಪಿಸುವ ಎರಡನೇ ಹಂತದ ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಿರುವ ಕಾಮಗಾರಿಗೆ ಹಾಗೂ ಮುಸ್ಲಿಂ ಸಮಾಜದ ಸಮುದಾಯ ಭವನ ಮತ್ತು ಶ್ರೀ ವಿಠ್ಠಲ ರುಕ್ಮಿಣಿ ದೇವರ ದೇವಸ್ಥಾನದ ಸಮುದಾಯ ಭವನಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಶಾಸಕ ರಾಜು ಕಾಗೆ ಮಾತನಾಡಿ, ಕಾಗವಾಡ ಮತಕ್ಷೇತ್ರದಲ್ಲಿನ ನೀರಾವರಿಗೆ ಸಂಬಂಧಿಸಿದ ಇಂತಹ ಮಹತ್ವಾಕಾಂಕ್ಷೆ ಯೋಜನೆಗಳಿಂದ ಬಡ ಜನತೆಗೂ ಕೂಡ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಸಿಗಲಿದೆ. ಈ ಯೋಜನೆ ಕೈಗೊಳ್ಳುವಲ್ಲಿ ಸಾರ್ವಜನಿಕರು ಸಹಕಾರ ನೀಡಬೇಕು. ಇದರಿಂದ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳುವ ಹಲವು ಕಾಮಗಾರಿಗಳು ಯಶಸ್ವಿಯಾಗುವುದರೊಂದಿಗೆ ಸರ್ಕಾರದ ಆಶಯಗಳು ಸಕಾರಗೊಳ್ಳಲಿವೆ ಎಂದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪ್ರಥಮ ಬಾರಿಗೆ ಸ್ಪರ್ಧಿಸಿದ್ದ ನನಗೆ ಕಾಗವಾಡ ಹಾಗೂ ಅಥಣಿ ಮತಕ್ಷೇತ್ರದ ಜನತೆ ನನ್ನ ಮೇಲಿನ ಪ್ರೀತಿ ವಿಶ್ವಾಸದಿಂದ ಹೆಚ್ಚಿನ ಬಹುಮತಗಳ ಅಂತರದಿಂದ ಆಶೀರ್ವದಿಸಿ ಆಯ್ಕೆಗೊಳಿಸಿದ್ದಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನಪರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಲು ಪ್ರಾಮಾಣಿಕ ಪ್ರಯತ್ನ ಹಾಗೂ ಜನಸೇವೆ ಮಾಡಲು ಶ್ರಮಿಸುತ್ತಿದ್ದೇನೆ. ಮುಂದೆಯೂ ತಮ್ಮೆಲ್ಲರ ಸಹಕಾರ ಹೀಗೇ ಇರಲಿ ಎಂದು ಕೋರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಶೇಡ್ಬಾಳ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉತ್ಕರ್ಷ್ ಪಾಟೀಲ್, ಕಾಂಗ್ರೆಸ್ ಮುಖಂಡರಾದ ವಿನೋದ್ ಬರಗಾಲೆ, ಕುಡಿಯುವ ನೀರು ಪೂರೈಕೆ ಒಳಚರಂಡಿ ಮಂಡಳಿಯ ಅಧಿಕಾರಿ ಆರ್ಕೆ ಉಮೇಶ್ ಹಾಗೂ ಗುತ್ತಿಗೆದಾರರಾದ ಜ್ಯೋತಿಬಾ ಚೌಹಾಣ್, ಸತ್ಯಜೀತ್ ನಲವಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿಗಾರರು Lakkappa Nayak, Chanakya Express news bureau, Athani.
ತಾಂಬೂಲವೇದ್ಯವಾಗಚ್ಚ ಯಾಮಹೇ ಪ್ರತಿಗೃಹತಾಂ ಪ್ರತಿಗೃಹತಾಂ ಕರೋತಿ ಸ್ವಾಹ. ಶಾಂತಿಂ ಶಾಂತಿಧಾರಾಃ ಪುಷ್ಪಾಂಜಲಿಃ.
ವಿನೋದಣ್ಣ, ನೀವ.
ಸರಿ, ಕೈ ತೆಗೀರಿ.
ಕೆಲಸ ಕೆಲಸಗಳನ್ನು ಚಾಲ್ತಿಯಲ್ಲಿವೆ. ಇನ್ನೂ ಈ ಕ್ಷೇತ್ರದ ಭಾಗದ ಜನರಿಗೆ ನಮ್ಮ ಫಂಡ್ಸ್ಗಳು ನಾವು ಸೀಮಿತವಾಗಿರ್ತೀವಿ. ಶಾಸಕರು ನಾವು ಡಿಸ್ಕಸ್ ಮಾಡಿ ತಮ್ದೇನು ಸಮಸ್ಯೆ ಇದೆ ನಾವು ಬಗೆಹರಿಸುವಂತ ಎಲ್ಲ ಪ್ರಯತ್ನ ಮಾಡ್ತೀವಿ. ಹಾಗೇನೆ ಇವತ್ತು ಎಲ್ಲ ತಾವೆಲ್ಲರೂ ನನಗೆ ಬಹಳ ಪ್ರೀತಿಯಿಂದ ಎಲ್ಲ ಆ, ಪಂಚಾಯತ್ ಸದಸ್ಯರಾಗಿರ್ಬೋದು, ಆ, ಗುರು ಹಿರಿಯರಾಗಿರ್ಬೋದು, ತಾವೆಲ್ಲರೂ ಇವತ್ತು ನನ್ನ ಸನ್ಮಾನಿಸಿದಿರ. ಅದಕ್ಕೂ ಕೂಡ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಮತ್ತೆ ಆ, ತಮ್ಮ ಈ ಭಾಗದಲ್ಲಿ ಆ, ಸೇವೆ ಮಾಡ್ಲಿಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ರಿ. ಸರ್ ಅವರ ಬಹಳ ರೆಕಾರ್ಡ್. ಈ ಮೂರು ಪಟ್ಟಣಗಳಿಗೆ ಕೃಷ್ಣಾ ನದಿಯ ಮೂಲಕ ನೀರು ಸರಬರಾಜು ವಿತರಣೆ ಮಾಡುವಂತ ಇವತ್ತು ಕಾಮಗಾರಿನ ಚಾಲನೆ ಶಾಸಕರು, ಮಾನ್ಯ ಶಾಸಕರು ರಾಜು ಕಾಗೆ ಸರ್ ಅವರು, ನಾವು ಮತ್ತೆ ಎಲ್ಲ ಊರಿನ ಹಿರಿಯರು ಸೇರಿ ಈ ಕಾರ್ಯವನ್ನು ಪೂಜೆಯನ್ನು ನೆರವೇರಿಸಿಕೊಟ್ರು. ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹಿ- ಗುರು ಹಿರಿಯರು, ನನ್ನ ಸಹೋದರ ಸಹೋದರಿಯರು, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಬಹುದಿನಗಳ ಬೇಡಿಕೆ ಫೇಸ್ ಒನ್ ಈಗಾಗಲೇ ನಾವು ಕಾಂಟ್ರಾಕ್ಟರ್ ಜೊತೆ ಅದನ್ನೇ ಕೇಳ್ತಾ ಇದ್ವಿ, ಹೇಗೆ ಕಾರ್ಯ ನಡೀತಾ ಇದೆ. ಫೇಸ್ ಒನ್ ಇನ್ನೂ ವರ್ಕ್ ಇನ್ ಪ್ರೋಗ್ರೆಸ್ ಅಲ್ಲಿ ಇದೆ. ಫೇಸ್ ಟೂ ಅನ್ನ ಈಗ ತಾನೇ ಶಾಸಕರು ಮತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಇದರಲ್ಲಿ ಹಲವಾರು ಓವರ್ ಹೆಡ್ ಟ್ಯಾಂಕ್ಗಳು, ಹೊಸ ಪಂಪ್ ಹೌಸ್ಗಳು, ಮತ್ತೆ ಟ್ರಾನ್ಸ್ಫಾರ್ಮರ್ಗಳು ಹಾಗೂ ಇನ್ನ ಹಲವಾರು ಜಾಕ್ವೆಲ್ಗೆ ಹೋಗುವಂತ ದಾರಿ ಅದನ್ನು ಕೂಡ ಸೇರಿಸಿದ್ದಾರೆ. ಇಂಥ ಹಲವಾರು ಅಭಿವೃದ್ಧಿ ಕಾ- ಕಾಮಗಾರಿಗಳನ್ನು ಆ, ಮಾನ್ಯ ಶಾಸಕರು ಮಾಡ್ಕೊಂತ ಬಂದಿದ್ದಾರೆ. ರೈತರಿಗಾಗ್ಲಿ ಜನಸಾಮಾನ್ಯರಿಗೆ ಯಾವತ್ತೂ ತೊಂದರೆ ಆಗ್ಬಾರ್ದು. ಆ, ಬಹಳ ನೇರವಾಗಿ ಬಹಳ ಆ, ತಮ್ಮ ಕ್ಷೇತ್ರದ ಜನರಿಗೆ ಕಾಳಜಿ ವಹಿಸಿ ಡೆವಲಪ್ಮೆಂಟ್ ವರ್ಕ್ಗಳನ್ನ ಬಹಳ ವೇಗವಾಗಿ ಮಾಡುವಂತ ಶಾಸಕರು, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.